ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಶೇಷ ಮಾಹಿತಿ ಮಾಲಿಕೆಯಲ್ಲಿ ನಾವು ನಿಮಗೆ ಹತ್ತು ರಾಣಿಯರು, ಮುನ್ನೂರು ಉಪಪತ್ನಿಯರು, ಎಂಬತ್ತೆಂಟು ಮಕ್ಕಳು ಹಾಗೂ ಬರೋಬ್ಬರಿ ನಲವತ್ನಾಲ್ಕು ರೋಲ್ಸ್ ರಾಯ್ಸ್ ಕಾರುಗಳನ್ನು ಹೊಂದಿದ್ದ ಭಾರತದ ರಾಜನೊಬ್ಬನ ಕುರಿತಾದ ಮಾಹಿತಿ ನೀಡಲಿದ್ದೇವೆ. ಜರ್ಮನಿಯ ಸರ್ವಾಧಿಕಾರಿ ಹಿಟ್ಲರ್ ಈ ರಾಜನಿಗೆ ಕಾರು ಗಿಫ್ಟ್ ಮಾಡಿದ್ದ. ಹಾಗಾದರೆ ಆತ ಯಾರು ಎಂಬ ಕುತೂಹಲ ನಿಮಗೂ ಉಂಟಾಗಿದೆ ಅಲ್ವಾ? ಹಾಗಾದರೆ ಆತನ ಬಗ್ಗೆ ತಿಳಿದುಕೊಳ್ಳಲು ವಿಡಿಯೋ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುಂಚೆ ನಮ್ಮ ಮುಂದಿನ ಹೊಸ ವಿಡಿಯೋ ಕ್ಲಿಪ್ಗಳನ್ನು ನೋಡಲು ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವ ಮೊದಲು ಪಂಜಾಬನ ಪಟಿಯಾಲಾದ ರಾಜಮನೆತನವು ದೇಶದ ಶ್ರೀಮಂತ ರಾಜಪ್ರಭುತ್ವದ ರಾಜ್ಯಗಳಲ್ಲಿ ಅಗ್ರಸ್ಥಾನದಲ್ಲಿತ್ತು. ಈ ರಾಜಮನೆತನದ ಮಹಾರಾಜ ಭೂಪಿಂದರ್ ಸಿಂಗ್ ಅವರು ಸ್ವಂತ ಖಾಸಗಿ ವಿಮಾನವನ್ನು ಹೊಂದಿರುವ ದೇಶದ ಮೊದಲ ವ್ಯಕ್ತಿಯಾಗಿದ್ದರು. ಭೂಪಿಂದರ್ ಸಿಂಗ್ ಜೀವನಶೈಲಿ ಹೇಗಿತ್ತೆಂದರೆ ಬ್ರಿಟಿಷರು ಅವರ ಬಗ್ಗೆ ಅಸೂಯೆ ಪಡುತ್ತಿದ್ದರು. ವಿದೇಶಕ್ಕೆ ಹೋದಾಗ ಇಡೀ ಹೋಟೆಲ್ ಅನ್ನೇ ಬಾಡಿಗೆಗೆ ಪಡೆಯುತ್ತಿದ್ದರು. ಅವರು ನಲವತ್ನಾಲ್ಕು ರೋಲ್ಸ್ ರಾಯ್ಸ್ ಕಾರುಗಳನ್ನು ಹೊಂದಿದ್ದರು. ಅದರಲ್ಲಿ ಇಪ್ಪತ್ತು ರೋಲ್ಸ್ ರಾಯ್ಸ್ ಕಾರುಗಳನ್ನು ಪ್ರತಿನಿತ್ಯ ಮಹಾರಾಜರ ರಾಜ್ಯ ಪ್ರವಾಸಕ್ಕೆ ಬೆಂಗಾವಲು ಪಡೆಯನ್ನಾಗಿ ಮಾತ್ರ ಬಳಸಲಾಗುತ್ತಿತ್ತು. ಮಹಾರಾಜ ಭೂಪಿಂದರ್ ಸಿಂಗ್ ಭಾರತ ಕ್ರಿಕೆಟ್ ತಂಡದ ನಾಯಕರೂ ಆಗಿದ್ದರು. ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಅಂದರೆ ಬಿಸಿಸಿಐ ಸ್ಥಾಪನೆಯಾದಾಗ ಮಹಾರಾಜರು ಅದಕ್ಕೆ ದೊಡ್ಡ ಮೊತ್ತದ ಹಣವನ್ನು ದಾನ ಮಾಡಿದರು. ಇದಲ್ಲದೆ ನಲವತ್ತು ರ ದಶಕದವರೆಗೆ ಭಾರತ ತಂಡ ವಿದೇಶಕ್ಕೆ ಹೋದಾಗಲೆಲ್ಲ ಅದರ ಖರ್ಚನ್ನು ಅವರೇ ಭರಿಸುತ್ತಿದ್ದರು. ಆದರೆ ಅದಕ್ಕೆ ಪ್ರತಿಯಾಗಿ ಅವರನ್ನು ತಂಡದ ನಾಯಕರನ್ನಾಗಿ ಮಾಡಲಾಗಿತ್ತು. ವೈಯಕ್ತಿಕ ವಿಮಾನವನ್ನು ಹೊಂದಿದ್ದ ದೇಶದ ಮೊದಲ ವ್ಯಕ್ತಿ ಭೂಪಿಂದರ್ ಸಿಂಗ್ ಮಹಾರಾಜರು. ಅವರು ಒಂದು ಸಾವಿರದ ಒಂಬೈನೂರ ಹತ್ತು ರಲ್ಲಿ ಬ್ರಿಟನ್ನಲ್ಲಿ ವಿಮಾನ ಖರೀದಿಸಿದರು. ವಿಮಾನವನ್ನು ಹಾರಿಸಲು ಮತ್ತು ನಿರ್ವಹಿಸಲು ಅವರು ಪೂರ್ಣ ಸಿಬ್ಬಂದಿಯನ್ನು ಹೊಂದಿದ್ದರು. ಈ ವಿಮಾನಕ್ಕಾಗಿ ಪಟಿಯಾಲದಲ್ಲಿ ರನ್ ವೇ ಕೂಡ ನಿರ್ಮಿಸಲಾಗಿತ್ತು. ಅದನ್ನು ಉಪಯೋಗಿಸಿಕೊಂಡು ಮಹಾರಾಜರು ಆಗಾಗ ವಿದೇಶ ಪ್ರವಾಸ ಮಾಡುತ್ತಿದ್ದರು. ಭೂಪಿಂದರ್ ಸಿಂಗ್ ಹತ್ತು ರಾಣಿಯರು ಮತ್ತು ಮುನ್ನೂರಕ್ಕೂ ಹೆಚ್ಚು ಉಪಪತ್ನಿಯರನ್ನು ಹೊಂದಿದ್ದರು ಎಂದು ದಿವಾನ್ ಜರ್ಮನಿ ದಾಸ್ ಅವರು ತಮ್ಮ ಮಹಾರಾಜ ಪುಸ್ತಕದಲ್ಲಿ ವಿವರವಾಗಿ ಬರೆದಿದ್ದಾರೆ. ಲೆಪಿಯರ್ ಕಾಲಿನ್ಸ್ ಮತ್ತು ಡೊಮಿಂಗ್ ಲೆಪಿಯರ್ ಅವರ ಫ್ರೀಡಮ್ ಅಟ್ ಮಿಡ್ನೈಟ್ ಸಹ ಮಹಾರಾಜರ ವಿಲಕ್ಷಣತೆ ಮತ್ತು ಅಬ್ಬರದ ಜೀವನಶೈಲಿಯನ್ನು ವಿವರವಾಗಿ ಉಲ್ಲೇಖಿಸುತ್ತದೆ. ಭೂಪಿಂದರ್ ಸಿಂಗ್ ಅವರ ಅರಮನೆಯಲ್ಲಿ ಮುನ್ನೂರಕ್ಕೂ ಹೆಚ್ಚು ಉಪಪತ್ನಿಯರು ಇದ್ದರು. ಅವರಲ್ಲಿ ಅನೇಕರು ವಿದೇಶಿಯ ಸುಂದರ ಮಹಿಳೆಯರು ಇದ್ದರು. ಭೂಪಿಂದರ್ ಸಿಂಗ್ ಅವರಿಗೆ ಎಂಬತ್ತೆಂಟು ಕಾನೂನುಬದ್ಧ ಮಕ್ಕಳಿದ್ದರು. ಇವರ ಮಕ್ಕಳ ಸಂಖ್ಯೆ ಇದಕ್ಕಿಂತ ಹೆಚ್ಚಿರುವ ಸಾಧ್ಯತೆ ಇದೆ ಎಂದು ಚರ್ಚೆ ನಡೆಯುತ್ತಿತ್ತು. ಭೂಪಿಂದರ್ ವಿದೇಶಗಳಿಗೆ ಹೋದಾಗಲೆಲ್ಲ ದೊಡ್ಡ ಪರಿವಾರವೇ ಅವರೊಂದಿಗೆ ಹೋಗುತ್ತಿತ್ತು. ಅವರು ಲಂಡನ್ ಅಥವಾ ಪ್ಯಾರಿಸ್ ನಲ್ಲಿರುವ ಅತ್ಯಂತ ದುಬಾರಿ ಹೋಟೆಲ್ಗಳ ಹಲವಾರು ಮಹಡಿಗಳನ್ನು ಬಾಡಿಗೆಗೆ ಪಡೆಯುತ್ತಿದ್ದರು.
ಭೂಪಿಂದರ್ ಸಿಂಗ್ ಮಹಾರಾಜ ಅನೇಕ ಅದ್ಭುತ ಕಾರುಗಳನ್ನು ಹೊಂದಿದ್ದರು. ಅವುಗಳಲ್ಲಿ ನಲವತ್ನಾಲ್ಕು ರೋಲ್ಸ್ ರಾಯ್ಸ್. ಭೂಪಿಂದರ್ ಸಿಂಗ್ ಒಂದು ಸಾವಿರದ ಒಂಬೈನೂರ ಮೂವತ್ತೈದು ರಲ್ಲಿ ಬರ್ಲಿನ್ ಪ್ರವಾಸದ ಸಮಯದಲ್ಲಿ ಹಿಟ್ಲರ್ನನ್ನು ಭೇಟಿಯಾದರು. ಹಿಟ್ಲರ್ ರಾಜನ ಬಗ್ಗೆ ಎಷ್ಟು ಪ್ರಭಾವಿತನಾಗಿದ್ದನೆಂದರೆ ತನ್ನ ಮೇಬ್ಯಾಕ್ ಕಾರನ್ನು ಭೂಪಿಂದರ್ ಸಿಂಗ್ಗೆ ಉಡುಗೊರೆಯಾಗಿ ನೀಡಿದ್ದನು. ಭೂಪಿಂದರ್ ಸಿಂಗ್ ಮಹಾರಾಜರ ಬಳಿ ಕ್ರಿಕೆಟ್ ತಂಡವೂ ಇತ್ತು. ಪಟಿಯಾಲದ ಮಹಾರಾಜ ಬಿಸಿಸಿಐ ರಚನೆಯ ಸಮಯದಲ್ಲಿ ದೊಡ್ಡ ಆರ್ಥಿಕ ಕೊಡುಗೆಯನ್ನು ನೀಡಿದ್ದು ಮಾತ್ರವಲ್ಲದೆ ನಂತರ ಅವರು ಯಾವಾಗಲೂ ಕ್ರಿಕೆಟ್ ಮಂಡಳಿಗೆ ಸಹಾಯ ಮಾಡುತ್ತಿದ್ದರು. ಮುಂಬೈನ ಬ್ರಬೋರ್ನ್ ಸ್ಟೇಡಿಯಂನ ಒಂದು ಭಾಗವನ್ನು ಅವರ ಕೊಡುಗೆಯಿಂದ ನಿರ್ಮಿಸಲಾಗಿದೆ. ಅವರು ಭಾರತೀಯ ತಂಡಕ್ಕಾಗಿ ಮಾತ್ರ ಆಡದೇ ಮೇರಿಲ್ಬೋನ್ ಕ್ರಿಕೆಟ್ ಕ್ಲಬ್ ಅಂದರೆ ಎಂಸಿಸಿ ತಂಡದ ಭಾಗವಾಗಿದ್ದರು. ಬ್ರಿಟಿಷ್ ಕ್ರಿಕೆಟ್ ತರಬೇತುದಾರರನ್ನು ಭಾರತಕ್ಕೆ ಆಹ್ವಾನಿಸಿದ ಮೊದಲ ವ್ಯಕ್ತಿ ಇವರು. ಇದಾಗಿತ್ತು ಇಂದಿನ ವಿಶೇಷ ಮಾಹಿತಿ ಮಾಲಿಕೆ. ಇದಕ್ಕೆ ಸಂಬಂಧ ಪಟ್ಟ ಸಂದೇಹಗಳಿದ್ದಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನ ಮರಿಬೇಡಿ. ವಂದನೆಗಳು.